ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ನಲ್ಲಿ ನಿಜವಾಗ್ಲೂ ಇಷ್ಟು ದಿನ ನಡೆದೇ ಇರತಕ್ಕಂಥ ಒಂದು ಘಟನೆ ನಡೀತು. ಅದೇನಪ್ಪ ಅಂತಂದ್ರೆ, ಆ್ಯಕ್ಚುಲಿ ಬಂದು ತಾವಿಂದ ನಿಮ್ಗೆ ಗೊತ್ತಿರ್ಬೋದು, ಡಾಗ್ ಸತೀಶ್ ಅವರು ಅದೇ ನೂರು ಕೋಟಿ ನಾಯಿ ಇದೆ ಅಂತ ಹೇಳ್ಕೊಂಡಿದ್ದಾರಲ್ಲ kichcha sudeep ಅವ್ರ ಹತ್ರ, ಆತ ಆ್ಯಕ್ಚುಲಿ ಆತನಿಗೆ ಮತ್ತೆ ಚಂದ್ರಪ್ರಭನಿಗೆ ಇವತ್ತು ನಿಜವಾಗ್ಲೂ ಯಾವ ಮಟ್ಟಿಗೆ ಗಲಾಟೆ ಆಯಿತು ಅಂದರೆ ಕಾರಣ ಹೇಳ್ಬಿಡ್ತೀನಿ, ತಿಳ್ಕೊಬಿಡಿ. ಆಮೇಲೆ ಏನೇನಾಯಿತು ಅಂತ ಖಂಡಿತವಾಗಿ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ರೋಚಕವಾಗಿದೆ. ಆ್ಯಕ್ಚುಲಿ ಈ ಡಾಗ್ ಸತೀಶ್ ಏನು ಮಾಡ್ತಾನೆ, ಈತ ಏನು ಸ್ನಾನದ ಮನೆಗೆ ಹೋಗ್ಬಿಟ್ರೆ ಆತನದೇ ಒಂದು ಕೆಲವೊಂದು ರೂಲ್ಸ್ಗಳಿದೆ. ಹೋಗ್ತಾನೆ, ಸುಮಾರು ಏ ಇಲ್ಲಾಂದ್ರೂ ಒನ್ ಅವರ್ ಸ್ನಾನ ಮಾಡ್ತಾನೆ ಅಪ್ಪ. ಫಸ್ಟು ಹೋಗ್ತಾನೆ, ಇಲ್ಲಿ ತಲೆಗೆ ಒಂಥರ ಶ್ಯಾಂಪು ಹಾಕ್ತಾನೆ, ಆಮೇಲೆ ಅದಕ್ಕೆ ಬಣ್ಣ ಆಗಿರ್ಬೋದು, ಆಮೇಲೆ ಇನ್ನೊಂಥರ ಶ್ಯಾಂಪು ಆಗಿರ್ಬೋದು, ಆಮೇಲೆ ಅದನ್ನು ಆರಿಸ್ಕೊಳ್ಳೋಕ್ಕೆ ಡ್ರೈ ಇದಕ್ಕೆ ಅಲ್ಲಿ ಸುಮಾರು ಟೈಮು. ಹಾಗಾಗಿ ಆ್ಯಕ್ಚುಲಿ ಬರೋಬ್ಬರಿ ಆರು ಜನ ಒಳಗಡೆ ಹೋಗಿ ಹೊರಗಡೆ ಬರ್ತಾರೆ, ಅಂದರೆ ಸ್ನಾನದ ಮನೆಯಿಂದ. ಆದರೆ ಆತ ಮಾತ್ರ ಬರೋದೇ ಇಲ್ಲ. ಆ್ಯಕ್ಚುಲಿ ಇದೇ ವಿಷಯಕ್ಕೆ ಇವತ್ತು ಚಂದ್ರಪ್ರಭಾ ಅವರು ನಿಜವಾಗ್ಲೂ ರೊಚ್ಚಿಗೆ ಎದ್ದು ಬಿಡ್ತಾರೆ. ಇಲ್ಲ, ನನ್ನ ಕೈಲಿ ಇರೋಕ್ಕಾಯ್ತಲ್ಲ ಹೊರಗಡೆ, ಆತನ ನಾನು ಕಾಯ್ಕೊಂಡು ಹೊರಗಡೆ ಇರೋಕ್ಕಾಗ್ತಾಯಿಲ್ಲ ನನಗೆ ಅಂದ್ಬಿಟ್ಟು ಆ್ಯಕ್ಚುಲಿ ಏನು ರೊಚ್ಚಿಗೆ ಎದ್ಬಿಡ್ತಾರೆ. ಹೋಗ್ಬಿಟ್ಟದೆ ಆ್ಯಕ್ಚುಲಿ ನೀರು ಕುಡಿತಾ ಇರ್ತಾರೆ. ಆದರೆ ಇದೆಲ್ಲವನ್ನು ನೋಡ್ಕೊಳ್ತಕ್ಕಂಥದ್ದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಕಾಕ್ರೋಚ್ ಸುಧಿ ಅವರು ಮೇಯ್ನ್ ನೋಡ್ಕೊಳ್ತಾ ಇರ್ತಕ್ಕಂಥದ್ದು. ಆತ ಬಂದ್ಬಿಟ್ಟು, ಯಾಕಪ್ಪ ನೀನು ಓ ಇದು ಒಂಟಿಯಾಗಿ ಬಂದ್ಬಿಟ್ಟಿದೆ, ನೀನು ಜಂಟಿ ತಾನೇ, ಅವ್ನು ಬರೋವರೆಗೂ ಅಲ್ಲಿದ್ದು ಕೋಳ ಹಾಕೊಂಡೇನು ಇಲ್ಲಿ ಏನು ಇದು ಕಿಚನ್ ಏರಿಯಾಗೆ ಬರಬೇಕು, ಹಾಗೆ ಹೀಗೆ ಅಂದ್ಬಿಟ್ಟು ಆ್ಯಕ್ಚುಲಿ ಕಾಕ್ರೋಚ್ ಸುಧಿ ದೊಡ್ಡ ಮಟ್ಟಿಗಿನ ಒಂದು ದನಿಯನ್ನು ಮಾಡ್ತಾನೆ. ಆ್ಯಕ್ಚುಲಿ ಅದಕ್ಕೆ ಆ್ಯಕ್ಚುಲಿ ನಮ್ಮ ಚಂದ್ರಪ್ರಭಾ ಅವರು ತುಂಬ ರೋಚಿಗೆದ್ದು, ನನ್ನ ಕೈಲಿ ಆಗ್ತಾ ಇಲ್ಲ ಅಣ್ಣ, ಹಂಗಣ ಹಿಂಗಣ, ಅವನ ಜೊತೆಲಿ ಇರೋಕ್ಕಾಗ್ತಾಯಿಲ್ಲ, ಎಷ್ಟೊತ್ತಾಯಿತು, ಆರು ಜನ ಹೋಗಿದ್ದಾರೆ ಹೊರಗಡೆ ಬಂದೇ ಇಲ್ಲ, ಹಾಗೆ ಹೀಗೆ ಎಷ್ಟೊತ್ತು ಅಂತ ಕಾಯೋದು, ನನಗೆ ನೀರು ಕುಡಿಬೇಕು ಅನಿಸಿತ್ತು, ನೀರು ಕುಡಿಯೋಕೆ ಬಂದೆ ಅಂದ್ಬಿಟ್ಟು ಆ್ಯಕ್ಚುಲಿ ಆ ಗ್ಲಾಸನ್ನೇ ಹೊಡೆದಾಕ್ಬಿಡ್ತಾರೆ. ಅದಕ್ಕೆ ಇಡೀ ಮನೆಯವರೇ ಎಲ್ಲರೂ ಕೂಡ ರೊಚ್ಚಿಗೆ ಎದ್ದು ಬಿಡ್ತಾರೆ. ಗ್ಲಾಸ್ ಯಾಕೆ ಹೊಡೆದೆ, ನಿನ್ನ ಗ್ಲಾಸ್ ಯಾಕೆ ಹೊಡೆದಿದ್ರಿಂದ ಬಿಗ್ ಬಾಸು ಆ್ಯಕ್ಚುಲಿ ನಮ್ಮೆಲ್ರಿಗೂ ಕೂಡ ಇವತ್ತು ಕ್ಲಾಸ್ ತಗೊಳ್ತಾರೆ, ನಮ್ಮೆಲ್ರಿಗೂ ಕೂಡ ಶಿಕ್ಷೆಯನ್ನು ಕೊಡ್ತಾರೆ ಅಂತ ಎಲ್ಲರೂ ಇಡೀ ಮನೆಯವರೆಲ್ಲ ಚಂದ್ರಪ್ರಭಾ ಮೇಲೆ ಗೂಬೆಯನ್ನು ಕೂರಿಸ್ತಾರೆ. ಆ್ಯಕ್ಚುಲಿ ಚಂದ್ರಪ್ರಭಾ ನಿಜವಾಗ್ಲೂ ಹತ್ತಿದ್ದೆ ನಾನು ನೋಡಿರಲಿಲ್ಲ. ಆ್ಯಕ್ಚುಲಿ ಇವತ್ತು ಹತ್ತು ಬಿಡ್ತಾನೆ, ನನ್ನ ಕೈಲಿ ಆಗ್ತಾ ಇಲ್ಲ ಅಣ್ಣ, ಇದೆಲ್ಲ ಒಂದು ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಹತ್ತು ಬಿಡ್ತಾನೆ. ಆಮೇಲೆ ಆ್ಯಕ್ಚುಲಿ ಮನೆಯವರೆಲ್ಲ ಕೂಲಾಗಿ ಆಯಿತು ಹಾಗೆ ಹೀಗೆ ಅಂದ್ಬಿಟ್ಟು ಅವನು sateesh ಅವ್ರು ಬರೋವರೆಗೂ ಕಾಯ್ತಾರೆ. ಅಯ್ಯಪ್ಪ ಬರ್ತಾನೆ, ಬಂದಮೇಲೆ ಅವನಿಗೆ ಬಾಗಿಲು ಬಡ್ದಿದ್ದಕ್ಕೆ ಕೋಪ ಬಂದ್ಬಿಡ್ತಂತೆ. ನಾನು ಸ್ನಾನ ಮಾಡೋದು ಯಾರು ಬಾಗಿಲು ಬಡಿಬಾರ್ದು, ನಾನು ಹೀಗೇನೆ ಸ್ನಾನ ಮಾಡೋದು, ನಾನು ಹೀಗೆ ಮಾಡೋದು, ಏನು ಮಾಡ್ತೀರ ಹಾಗೆ ಹೇಗೆ ಅಂತ ಆ ಥರ ರೊಚ್ಚಿಗೆ ಎದ್ದು ಬಿಡ್ತಾನೆ. ಇಲ್ಲಿ ಅಷ್ಟೊತ್ತಿಗೆ ಇವನು ನೀವು ನೋಡಬೇಕು Dhanush, ನಾವು ಆ್ಯಕ್ಚುಲಿ ಅವನು ಏನೋ ಏನು ಹಂಗಂತ ಇದೆ ಹಂಗಂತ ಇದೆ ಹಿಂಗಂತ ಇದೆ ಅನ್ಕೊಂಡು ಏನು Dhanush ಇದು ರೊಚ್ಚಿಗೆ ಹೇಳ್ತಾನೆ. ಇಬ್ರು ಏನು ಹೊಡೆದಾಡ್ಬೇಕು ಆ ಲೆವೆಲ್ಗೆ ಹೋಗ್ತಾರೆ. ಆಮೇಲೆ ಆ ಕಡೆಯವರು ಇವನು ಧನುಷನ್ನ ಎಳ್ಕೊಂಡು ಹೋಗ್ತಾರೆ. ಅದಾದ ನಂತರ ಚಂದ್ರಪ್ರಭಾ ಎಲ್ಲೋ ಇರ್ತಾನೆ, ಅವ್ನು ಬರ್ತಾನೆ. ಅವ್ನು ಬಂದು ನಿನ್ನ ನಿನ್ನ ಜೊತೆಲಿ ನಾನು ಕೋಳ ಹಾಕೊಂಡು ಇರೋಕ್ಕಾಗೋದಿಲ್ಲ, ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನೀನು ಸ್ನಾನ ಮಾಡೋವರೆಗೂ ಹಾಗೆ ಹೇಗೆ ಅಂತ ಅವನು ಏನು ಸಿಕ್ಕಾಪಟ್ಟೆ ರೊಚ್ಚಿಗೆ ಹೇಳೋದು, ಎಲ್ಲ ಗಲಾಟೆ ಮಾಡ್ತಾರೆ.
ಆಮೇಲೆ ಆ್ಯಕ್ಚುಲಿ ಏನಾಗುತ್ತೆ, ಆತ ಇಲ್ಲ ನಾನು ಏನಾರ ಈಗ ಅರ್ಧ ಗಂಟೆ ಇಲ್ಲೇ ಕೂತ್ಕೊಂಡ್ರೆ ಮತ್ತೆ ನಾನು ಸ್ನಾನಕ್ಕೆ ಹೋಗಿ ಮತ್ತೆ ಆ ಒದ್ದೆ ಇರುತ್ತಲ್ಲ, ಆ ಒದ್ದೆದ್ರಲ್ಲೇ ನಾನು ಆ ಡ್ರೈ ಇದು ಮಾಡಬೇಕು ತಲೆನ, ಮತ್ತೆ ಸ್ನಾನಕ್ಕೆ ಹೋಗ್ತೀನಿ ಅಂತಾನೆ. ಆಮೇಲೆ ಕಾಕ್ರೋಚ್ ಸುದ್ದಿ, ನೀನು ಮನುಷ್ಯನ ಏನೇ ನೀನು ಮತ್ತೆ ಸ್ನಾನಕ್ಕೆ ಹೋಗ್ತೀನಿ ಅಂತ ಇದೆಯಲ್ಲ ಅಂದ್ಕೊಂಡು ಆತ ರುಚಿ ಕೇಳ್ತಾನೆ. ಆ ನಂತರ ಇದು ಹೆಂಗೆ ಬಗೆಹರಿಯುತ್ತೆ ಅಂದರೆ ಆ್ಯಕ್ಚುಲಿ ಇವನಿರ್ತಾನೆ ಯಾರು, ಆ ನೋಡಿ ಇದು ಹೆಂಗೆ ಬಗೆಹರಿಯುತ್ತೆ ಅಂದರೆ ಆಮೇಲೆ ಇವನು ನಾನೆಲ್ಲ ಡ್ರಾಮಾಗಳು ಮಾಡ್ತಾ ಇರೋದು ಹಾಗೆ ಹೀಗೆ ಅಂತ ಸ್ಟಾರ್ಟ್ ಮಾಡ್ತಾನೆ ಗಿಲ್ಲಿ ನಟನ ಜೊತೆ. ಯಾರು? ಈ ಡಾಗ್ ಸತೀಶ್ ಎಲ್ಲ ಡ್ರಾಮಾಗಳು ಮಾಡ್ತಾ ಇರೋದು ಅಂತಾನೆ. ಇವನು ಚಂದ್ರಪ್ರಭಾ ಇದು ಯಾವ ಡ್ರಾಮಾನೂ ಇಲ್ಲ, ಹಾಗೆ ಹೀಗೆ ಸುಮ್ಮನೆ ಪ್ರೀ ಪ್ಲ್ಯಾನು ಇಲ್ಲ ಏನೂ ಇಲ್ಲ ಅಂತ ಆತ ಕರೆಕ್ಟಾಗಿ ಹೇಳ್ತಾನೆ. ಅದಾದಮೇಲೆ ಆ್ಯಕ್ಚುಲಿ ಏನು ಮಾಡ್ತಾರೆ, ಇವನು ಸ್ವಲ್ಪ ಕೂಲಾಗಿ ಬರ್ತಾನೆ ಡಾಗ್ ಸತೀಶು. ಆಯಿತು, ನಾನು ಅವನೇನು ಅದನ್ನು ಇದು ಮಾಡಿದಾನೋ, ಗ್ಲಾಸನ್ನು ಹೊಡೆದಾಕಿದಾನೋ ಅದನ್ನು ನಾನೇ ಎಲ್ಲ ಗುಡಿಸ್ತೀನಿ ಅಂತ ಡಾಗ್ ಸತೀಶ್ ಬರ್ತಾನೆ. ಡಾಗ್ ಸತೀಶ್ ಆಗ ಅವನು ಚಂದ್ರಪ್ರಭನ್ ಕೂಲ್ ಹಾಕ್ತಾನೆ. ಚಂದ್ರಪ್ರಭನಿಗೆ ಕೋಳ ಹಾಕ್ಕೊಂಡು ಮತ್ತೆ ಜಂಟಿಯಾಗಿ ಒಳಗಡೆ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾನೆ. ಆಮೇಲೆ ಇದಾದ ನಂತರ ಆ್ಯಕ್ಚುಲಿ ಚಂದ್ರಪ್ರಭ ಹೇಳ್ತಾಣ, ದಯವಿಟ್ಟು ಅಣ್ಣ ನೀನೇನಾರ ಮಾಡೋ, ಇದೆಲ್ಲ ನಾವು ಪ್ರೀ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ, ಡ್ರಾಮಾ ಮಾಡ್ತಾಯಿದ್ದೀವಿ ಅಂತ ಮಾತ್ರ ಹೇಳ್ಬೇಡಣ, ಹಾಗೆ ಹೀಗೆ ಸುಮ್ಮ ಸುಮ್ಮನೆ ಹೇಗೆ ನಾನು ನಿಜವಾಗ್ಲೂ ಡ್ರಾಮಾ ಮಾಡ್ತಾಯಿಲ್ಲ ಹಾಗೆ ಹೀಗೆ ಅಂದ್ಕೊಂಡು ಆತ ಆತನಿಗೆ ಇದು ಮಾಡ್ತಾನೆ. ಆಮೇಲೆ ಅವನಿಗೊಂದು ಸಲಹೆಯನ್ನು ಈ sateesh ಅವ್ರು ಕೊಡ್ತಾರೆ. ಏನು ಅಂತಂದರೆ, ನಾವು ಚೆನ್ನಾಗಿ ಇದ್ದೀವಿ, ನಾವೇನಾದ್ರು ಇದು ಕಿತ್ತಾಡ್ಕೊಂಡ್ರೆ ಅದನ್ನು ಪ್ರಯೋಜನ ಅವ್ರು ಪಡ್ಕೊಳ್ತಾರೆ, ಕಿತ್ತಾಡ್ಕೊಳ್ಳೋದು ಬೇಡ ಅಂತ ಅಲ್ಲಿಗೆ ಅಲ್ಲಿಗೆ ಎಂಡ್ ಮಾಡ್ತಾರೆ. ಆ್ಯಕ್ಚುಲಿ ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಬಿಗ್ ಬಾಸ್ನಲ್ಲಿ ಯಾವುದು ಕೂಡ ಈ ಲೆವೆಲ್ಗೆ ಡಾಗ್ ಸತೀಶ್ ಜಗಳ ಆಡಿರಲಿಲ್ಲ. ಇವತ್ತು ಹನ್ನೆರಡನೇ ದಿನ, ಹನ್ನೆರಡು ದಿನಕ್ಕೆ ಆ್ಯಕ್ಚುಲಿ ಅವನು ಅವನಿಗೂ ಕೂಡ ಒಂದು ಏನಂತಾರೆ ಹೊಡೆತ ಅಂತಾರಲ್ಲ, ಅದು ಬಿದ್ದಿದ್ರಿಂದ ಆ್ಯಕ್ಚುಲಿ ಇವತ್ತು ಜಗಳ ಆಡೋಕ್ಕೆ ಕಾರಣ ಆಯಿತು. ಬಟ್ ಬಿಗ್ ಬಾಸ್ ಇದನ್ನು kichcha sudeep ಅವರು ಯಾವ ರೀತಿ ತಗೊಳ್ತಾರೆ ಶನಿವಾರ ಮತ್ತು ಭಾನುವಾರ, ಮತ್ತು ಬಿಗ್ ಬಾಸ್ ಅವರು ಏನು ನಿರ್ಧಾರ ತಗೊಳ್ತಾರೆ ಅಥವಾ ಏನು ಪನಿಷ್ಮೆಂಟ್ ಕೊಡ್ತಾರೆ ಅದು ಕೂಡ ನಾವು ನೋಡಬೇಕಾಗತ್ತೆ. ನಿಮ್ಗೇನು ಅನ್ನಿಸ್ತಾ ಇದೆ ಇವತ್ತಿನ ಈ ಒಂದು ಎಪಿಸೋಡ್ ನೋಡಿ ಕಮೆಂಟ್ ಮಾಡಿ. ನಮಸ್ಕಾರ.